ಇಂದಿಗೂ ಸ್ತ್ರೀ ತನಗೆ ದೊರೆಯಬೇಕಾದ ಹಕ್ಕುಗಳಿಗೆ ಹೋರಾಡಲೇಬೇಕಾದಂತಹ ಪರಿಸ್ಥಿತಿ ಇದೆ. ಅದರ ಕಾಠಿಣ್ಯ ಮತ್ತು ಪ್ರಕ್ರಿಯೆಗಳನ್ನು ಸುಲಭವಾಗಿಸುವಲ್ಲಿ ಮಾಧ್ಯಮ ನಿಜಕ್ಕೂ ಸಹಕಾರಿ. ಇದರ ಬಗ್ಗೆ ಒಂದಿಷ್ಟು ಅರಿವನ್ನು ನೀಡಲಿದ್ದಾರೆ ಡಾಕ್ಟರ್ ಅಮ್ಮಸಂದ್ರ ಸುರೇಶ್, ಜಯಲಕ್ಷ್ಮಿ ಹಾಗೂ ಡಾಕ್ಟರ್ ಶೋಭಾರಾಣಿ.
ಮೈಸೂರು ಸಾಹಿತ್ಯ ಸಂಭ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸಮಾಜದಿಂದ ಯಾವುದೇ ಪ್ರತಿಫಲಗಳನ್ನು ಬಯಸದೆ ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವಂತಹ ಇಬ್ಬರು ಜೀವಪರರ ಮುಂದೆ ನಾನಿವತ್ತು ಕೂತಿದ್ದೀನಿ. ಇವತ್ತಿನ ಈ ಗೋಷ್ಠಿಯಲ್ಲಿ ಚರ್ಚೆ ಆಗ್ತಾ ಇರೋದು ಸಮ ಸಮಾಜದ ನಿರ್ಮಾಣದಲ್ಲಿ ಹಾಗೂ ಮಹಿಳಾ ಸಬಲೀಕರಣದಲ್ಲಿ ಮಾಧ್ಯಮಗಳ ಪಾತ್ರ. ಸೊ ನಮಗೆ ಸಮಯ ತುಂಬ ಕಡಿಮೆ ಇದೆ ಸರ್, ಹದಿನೈದು ನಿಮಿಷ ಅಷ್ಟೇ ಕೊಟ್ಟಿರೋದು. ಸೊ ನೇರವಾಗಿ ಪ್ರಶ್ನೆಗೆ ಬಂದ್ಬಿಡೋಣ. ಮೇಡಮ್, ಮೊದಲನೇ ಪ್ರಶ್ನೆ ನಿಮಗೆ. ಪ್ರತಿ ಹೆಣ್ಣಿಗೂ ಘನತೆಯಿಂದ ಬದುಕುವಂತಹ ಹಕ್ಕಿದೆ, ಆದರೆ ಆ ಹಕ್ಕು ಅಥವಾ ಆ ಅವಕಾಶ ನಿಮಗೆ ಸಿಗಲೇ ಇಲ್ಲ. ಬದುಕು ಹಲವು ಬಾರಿ ನಿಮ್ಮನ್ನ ಬೀಳಿಸಿದೆ, ಆದರೆ ಪ್ರತಿ ಬಾರಿ ಬಿದ್ದಾಗಲೂ ನೀವು ಸೆಡೆದು ನಿಂತಿದ್ದೀರಾ, ಗಟ್ಟಿತನದಿಂದ ನಿಂತಿದ್ದೀರಾ. ಸೊ ಈ ಗಟ್ಟಿತನದ ಬಗ್ಗೆ ಅಥವಾ ನಿಮ್ಮ ಹಿನ್ನೆಲೆ ಬಗ್ಗೆ ನಮ್ಮ ಓದುಗರಿಗೆ ತಿಳಿಸಿ.
ಎಲ್ರಿಗೂ ನಮಸ್ಕಾರ. ನಾನು ಜಯಲಕ್ಷ್ಮಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ, ಹುಳಿಯಾರು ಒಂದು ಪುಟ್ಟ ಹಳ್ಳಿ. ನಮ್ಮ ತಂದೆ ತಾಯಿಗೆ ನಾನು ಹದಿನಾಲ್ಕು ಜನ ಮಕ್ಕಳು, ಅದರಲ್ಲಿ ನಾನು ಹನ್ನೊಂದನೇವಳು. ನನ್ನ ಮದುವೆ ಎಸ್ ಎಲ್ ಸಿ ಮುಗಿದ ತಕ್ಷಣನೇ ನನಗೆ ಮದುವೆ, ಮದುವೆ ನಂತರ ಮಕ್ಕಳು, ಮಕ್ಕಳ ನಂತರ ಸಂಸಾರ, ಸಂಸಾರದ ನಂತರ ಗೊತ್ತೇ ಇದೆ ನಿಮಗೆ ಹೆಣ್ಣು ಮಕ್ಕಳಿಗೆ ಏನು ನೋವು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ. ಆ ನೋವು ನನಗೆ ಶುರುವಾಯಿತು. ಆ ಶುರುವಾಗಿದ್ದನಿಂದನೇ ನನಗೆ ಮೂವತ್ತೈದು ಮೂವತ್ತೈದನೇ ವರ್ಷಕ್ಕೆ ನನಗೆ ನನ್ನ ಮೇಲೆ ಒಂದು ದೊಡ್ಡ ಒಂದು ಆಸಿಡ್ ದಾಳಿ ಆಗುತ್ತೆ. ಆಸಿಡ್ ದಾಳಿ ಆಗೋದಕ್ಕೂ ಮುಂಚೆನೆ ನಾನು ಹಲವಾರು ಕೌಟುಂಬಿಕ ದೌರ್ಜನ್ಯಕ್ಕೆ ತುತ್ತಾಗಿರ್ತೀನಿ. ಅದು ಒಂದಲ್ಲ, ನನಗೆ ನೇಣು ಹಾಕಿರೋದು ಉಂಟು ನನ್ನ ಗಂಡ, ಮತ್ತೆ ಸೀಮೆ ಎಣ್ಣೆ ಸುರಿದು ಬೆಂಕಿ ಇಟ್ಟಿದ್ದು ಉಂಟು. ನಂತರ ಬ್ಲೇಡಿನಲ್ಲಿ ಮುಖ ಚೆನ್ನಾಗಿರಬಾರ್ದು ಅನ್ನೋ ಕಾರಣಕ್ಕೆ ಕುಯ್ದಿದ್ದು ಉಂಟು. ಇದನ್ನೆಲ್ಲ ದಾಟಿ ಸಂಸಾರ ಮಾಡಿಕೊಂಡ ಅವನ ಜೊತೆಲಿ ಸುಮಾರು ಮೂವತ್ತೈದನೇ ವರ್ಷದವರೆಗೂ ನಾನು ಅವನ ಜೊತೆಲೇ ಜೀವನ ಮಾಡ್ಕೊಂಡಿದ್ದಿದ್ದು. ನಂತರ ನನ್ನ ಮೇಲೆ ಆಗಿದೆ ಇದೊಂದು ದೊಡ್ಡ ಆಸಿಡ್ ದಾಳಿ.
ಸರ್, ಪ್ರಶ್ನೆ ನಿಮಗೆ. ಮೂಲತಃ ನೀವು ಲೇಖಕರು, ಪತ್ರಕರ್ತರು ಮತ್ತು ಹೋರಾಟಗಾರರು. ನಿಮ್ಮ ವಿದ್ಯಾರ್ಥಿ ದೆಸೆಯಲ್ಲೇ ನೀವು ಒಂದು ಪತ್ರಿಕೆಯನ್ನು ಪ್ರಾರಂಭಿಸಿದವರು. ನೀವು ಆ ಆ ಸಮಯದಿಂದಲೂ ಹೋರಾಟವನ್ನೇ ನಿಮ್ಮ ಬದುಕನ್ನಾಗಿಸ್ಕೊಂಡಿದ್ದೀರಾ. ಅದರಲ್ಲೂ ಸಮಾಜದಲ್ಲಿ ಏನು ತುಳಿತಕ್ಕೆ ಒಳಗಾದವರನ್ನ ಮತ್ತೆ ಸಾಮಾಜಿಕವಾಗಿ ಹಿಂದುಳಿದವರನ್ನೇ ನೀವು ಕಾನ್ಸಂಟ್ರೇಟ್ ಮಾಡಿಕೊಂಡು ಬರಿತಾ ಬಂದಿದ್ದೀರಾ. ಸೊ ಇದರ ಹಿನ್ನೆಲೆ ಬಗ್ಗೆ ಹೇಳಿ, ನೀವು ಯಾಕೆ ಇದನ್ನೇ ತಗೋಬೇಕು ಅನ್ನಿಸ್ತು, ಅಥವಾ ಏನೋ ಒಂದು ಕಾರಣ ಇರುತ್ತೆ ನೀವೊಂದು ಈ ರೀತಿಯ ಒಂದು ಹೋರಾಟದ ಬದುಕಕ್ಕೆ ಧುಮುಕಲು, ಅದರ ಹಿನ್ನೆಲೆ ಮತ್ತು ನಿಮ್ಮ ಬದುಕಿನ ಬಗ್ಗೆ ಹೇಳಿ.
ಈಗ ಸಮಾಜದಲ್ಲಿ ನಾವು ಸಾಕಷ್ಟು ಶೋಷಣೆಗಳನ್ನು, ದೌರ್ಜನ್ಯಗಳನ್ನು ನೋಡ್ತಾನೆ ಇದ್ವಿ. ಈ ದೌರ್ಜನ್ಯಗಳಲ್ಲಿ ಮಹಿಳೆಯರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳು ತುಂಬ ಜಾಸ್ತಿ. ಕೆಲವು ಬೆಳಕಿಗೆ ಬರ್ತವೆ, ಕೆಲವು ಬೆಳಕಿಗೆ ಬರಲ್ಲ. ನಮ್ಮ ಜಯಲಕ್ಷ್ಮಿಯವರ ವಿಷಯದಲ್ಲೂ ಕೂಡ ಅದೇ ಆಗುತ್ತೆ. ಆದರೆ ಜಯಲಕ್ಷ್ಮಿಯವರ ವಿಷಯದಲ್ಲಿ ಮಾಧ್ಯಮಗಳು ಬಹಳ ಪರಿಣಾಮಕಾರಿಯಾದ ಪಾತ್ರವನ್ನು ನಿರ್ವಹಿಸ್ತವೆ. ಎರಡು ಸಾವಿರದ ಮೂರರಲ್ಲಿ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಅವ್ರ ಮೇಲೆ ಆಸಿಡನ್ನು ಅಟ್ಯಾಕ್ ಮಾಡ್ತಾರೆ. ಅದು ಅವರ ಸ್ವಂತ ಗಂಡನೇ ಮಾಡೋದು. ಅಷ್ಟೊತ್ತಿಗೆ ರಾಜ್ಯ ಮಟ್ಟದ ಪತ್ರಿಕೆಗಳದೆಲ್ಲ ಟೈಮ್ ಆಗಿರುತ್ತೆ ಈ ವಿಷಯ ಅಲ್ಲಿ ಮುಟ್ಟೋಷ್ಟರಲ್ಲಿ. ಅವತ್ತಿನ ಬೆಳಗ್ಗೆ ಪತ್ರಿಕೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಸುದ್ದಿ ಬರಲ್ಲ. ಆದರೆ ಟಿ ವಿ ವಾಹಿನಿಗಳಲ್ಲಿ ಗೊತ್ತಲ್ಲ ನಿಮಗೆ, ಮಾಮೂಲಿ ಗಂಡನಿಂದನೇ ಆಸಿಡ್ ದಾಳಿ ಆ ಥರ ಸಬ್ ಟೈಟ್ಲು ಬರ್ತಾನೆ ಇರುತ್ತೆ. ಆದರೆ ಒಂದಿನ ಆದಮೇಲೆ ಎಲ್ಲ ದಿನಪತ್ರಿಕೆಗಳು ಅತ್ಯಂತ ಪರಿಣಾಮಕಾರಿಯಾಗಿ ಈ ಒಂದು ಆಸಿಡ್ ದಾಳಿಯನ್ನು ವರದಿ ಮಾಡ್ತಾರೆ. ವರದಿ ಮಾಡೋದಲ್ದಲೇ ಕೆಲವು ಪತ್ರಿಕೆಗಳು ಸಂಪಾದಕೀಯವನ್ನೇ ಬರೀತವೆ. ಪ್ರಜಾವಾಣಿ ಸೇರಿದಂಗೆ ಹಲವು ಪತ್ರಿಕೆಗಳು ಸಂಪಾದಕೀಯವನ್ನು ಬರೆದು ಈ ಆಸಿಡ್ ದಾಳಿಗೆ ಅದುವರೆಗೂ ಯಾವುದೂ ಸರಿಯಾದ ಕಾನೂನು ಇರೋದಿಲ್ಲ I P ಸಿನಲ್ಲಿ. ಸಾಮಾನ್ಯವಾಗಿ ಎಲ್ಲ ದಾಳಿಗಾದಂಗೆ ಅದಕ್ಕೂ ಇತ್ತು. ಜೊತೆಗೆ ಯಾವುದೇ ಪರಿಹಾರ ಪರಿಹಾರ ಕೂಡ ಸರ್ಕಾರದಿಂದ ಬರ್ತಾ ಇರಲ್ಲ. ಉದಾಹರಣೆಗೆ ಉಚಿತ ಚಿಕಿತ್ಸೆ ವ್ಯವಸ್ಥೆನೂ ಕೂಡ ಇರಲ್ಲ. ಯಾವಾಗ ಜಯಲಕ್ಷ್ಮಿ ಅವರ ಮೇಲೆ ಆಸಿಡ್ ದಾಳಿ ಆಯಿತು, ಯಾವಾಗ ಪತ್ರಿಕೆಗಳಲ್ಲಿ ವರದಿ ಆಯಿತು, ಯಾವಾಗ ಸಂಪಾದಕರುಗಳು ಸಂಪಾದಕೀಯದಲ್ಲಿ ಈ ವಿಚಾರವನ್ನ ಜನರ ಮುಂದೆ ಇಟ್ಟರು ಮತ್ತೆ ಸರ್ಕಾರದ ಮುಂದೆ ಇಟ್ಟರು, ಏನೆಲ್ಲ ಪರಿಹಾರಗಳನ್ನ ತಗೊಬೇಕು ಈ ನಿಟ್ಟಲ್ಲಿ, ಕಾಯ್ದೆಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗಬೇಕು ಅನ್ನೋದನ್ನ ಮಾಧ್ಯಮಗಳು ಅತ್ಯಂತ ಯಶಸ್ವಿಯಾಗಿ ಮಾಡ್ತವೆ. ಆದ್ರೆ ಈ ಘಟನೆ ಆಗಿ ಸ್ವಲ್ಪ ದಿನಗಳಲ್ಲಿ ಎಲ್ಲರೂ ಅದನ್ನ ಮರ್ತು ಬಿಡ್ತಾರೆ. ಆದ್ರೆ ಜಯಲಕ್ಷ್ಮಿ ಅವರು ಮಾತ್ರ ಕೋಮಾದಲ್ಲೇ ಇರ್ತಾರೆ. ಬಹುಶಃ ಮೂರು ತಿಂಗಳು ನಾಲ್ಕು ತಿಂಗಳು ಅವರು ತಿಪಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ಇರ್ತಾರೆ. ಆಮೇಲೆ ಅವರು ಉಳಿಯಾರಿನ ಮನೆಗೆ ಅವ್ರನ್ನ ಕರ್ಕೊಂಡ್ಬರ್ತಾರೆ. ಶೇಕಡ ಎಪ್ಪತ್ತರಷ್ಟು ಸುಟ್ಟಗಾಯ ಆಗಿರುತ್ತೆ ಅವ್ರಿಗೆ. ಅವ್ರು ಬದುಕಿದ್ದೆ ಒಂದು ದೊಡ್ಡ ಸೋಜಿಗ ಅವರು.
ಅವರು ಮನೆಗೆ ಬಂದು ನಾಲ್ಕೈದು ತಿಂಗಳಾದ್ಮೇಲೆ ಉದಯ ಟಿವಿನಲ್ಲಿ ವಿಶೇಷವಾಗಿ ಇವ್ರ ಬಗ್ಗೆ ಒಂದು ಕ್ರೈಮ್ ಸ್ಟೋರಿನಲ್ಲಿ ಎರಡು ದಿನ ಪ್ರಸಾರ ಮಾಡ್ತಾರೆ. ಈ ವಿಷಯ ಹಿನ್ನೆಲೆ ಏನು, ಹೆಂಗಾಯಿತು ಎಲ್ಲ. ಅದಾದ್ಮೇಲೆ ಆ ಏನು ಆ ಕಾರ್ಯಕ್ರಮ ಪ್ರಸಾರ ಆಯಿತು, ಆ ಪ್ರಸಾರ ಆದ್ಮೇಲೆ ಅವ್ರ ಮನೆ ಮುಂದೆ ನೂರಾರು ಜನ ಬಂದು ನಿಂತ್ಕೊಂತಾರೆ ಊರ್ನವ್ರು, ನಾವಿದ್ದೀವಿ ನಿಮಗೆ ನೈತಿಕವಾಗಿ ಸಪೋರ್ಟ್ ಮಾಡಲಿಕ್ಕೆ ಅಂತ. ಅದೇ ಥರ ರಾಜ್ಯದ ಎಲ್ಲ ಕಡೆಯಿಂದ ಅವ್ರಿಗೆ ಫೋನ್ ಮಾಡಿ ನಾವಿದ್ದೀವಿ ನಿಮ್ಮ ಜೊತೆ, ನಿಮ್ಗೆ ಏನು ಸಹಾಯ ಬೇಕು, ನೈತಿಕ ಸ್ಥೈರ್ಯ ಬೇಕಾ, ಧನ ಸಹಾಯ ಬೇಕಾ ಅಂತ ತುಂಬ ಜನ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲರೂ ಸಹಾಯ ಮಾಡ್ತಾರೆ. ಸರ್ಕಾರ ಕೂಡ ಜಯಲಕ್ಷ್ಮಿ ಅವ್ರ ಮನೆ ಬಾಗಿಲಿಗೆ ಬರುತ್ತೆ, ಅವ್ರಿಗೆ ಇನ್ನೂ ಚಿಕಿತ್ಸೆ ಬೇಕಾಗಿರುತ್ತೆ, ಎಲ್ಲ ಥರದ ಚಿಕಿತ್ಸೆಗಳನ್ನು ಕೊಡ್ತಾರೆ. ನೀವು ಉದಯ ಟಿವಿ ಮತ್ತೆ ಕರ್ನಾಟಕ ರಾಜ್ಯ ಮಟ್ಟದ ಪತ್ರಿಕೆಗಳು ಅಲ್ಲದೆ ವೀಕ್ನಂತಹ ನ್ಯಾಷನಲ್ ಪೇಪರ್ಗಳು ಕೂಡ ಜಯಲಕ್ಷ್ಮಿ ಅವರ ಬಗ್ಗೆ ಪುಟಗಟ್ಟಲೆ ಲೇಖನಗಳನ್ನ ಬರೀತಾರೆ. ಇದು ಮಾಧ್ಯಮದ ಶಕ್ತಿ. ಮತ್ತೆ ಏನು ಮಹಿಳೆಯರ ಮೇಲೆ ಈ ರೀತಿಯ ದೌರ್ಜನ್ಯಗಳು ನಡೀತಾ ಇರ್ತವೆ, ಈ ಎಲ್ಲಕ್ಕೂ ಕೂಡ ಈ ಮಾಧ್ಯಮಗಳು ಅತ್ಯಂತ ಉಪಯುಕ್ತವಾದ ಒಂದು ಕೆಲಸವನ್ನ ಮಾಡ್ತಾ ಬರ್ತಕ್ಕಂಥ. ಇನ್ನು ಎರಡನೇದೇನು ಅಂದ್ರೆ, ನಾನು ಯಾಕೆ ಈ ದೌರ್ಜನ್ಯ ಮತ್ತೆ ಈ ಸಮಾಜದಲ್ಲಿ ಹಿಂದುಳಿದವ್ರ ಬಗ್ಗೆ ಬರಿತಾ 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 ಬರ್ತಾ ಇದ್ದೀನಿ ಅಂದ್ರೆ, ಇದು ಈಗ ನಾವು ಮಾಡ್ಬೇಕಾಗಿರೋ ಕೆಲಸನೇ ಅದು. ಯಾರು ಸಮಾಜದಲ್ಲಿ ನಿರ್ಲಕ್ಷಿಸಲ್ಪಟ್ಟಿದ್ದಾರೆ, ಯಾರು ಸಮಾಜದಿಂದ ದೂರ ಆಗಿದ್ದಾರೆ, ಯಾರಿಗೆ ದನಿ ಇಲ್ಲ, ಅವರ ಪರವಾಗಿ ದನಿ ಎತ್ತದೆ ಮಾಧ್ಯಮಗಳ ಮತ್ತು ಬರಹಗಾರರ ಕೆಲಸ. ಅದೇ ತರ ಪುಸ್ತಕ ಕೂಡ ಒಂದು ಮಾಧ್ಯಮ, ಅದರಲ್ಲೂ ಪುಸ್ತಕದಲ್ಲಿ ಕಾದಂಬರಿ ಪ್ರಕಾರ ಕೂಡ ಒಂದು ಅತ್ಯುತ್ತಮ ಮಾಧ್ಯಮ ಪ್ರಕಾರ. ಸಾಹಿತ್ಯ ಆದವನಿಗೆ ಜನಪರವಾದ ಕಾಳಜಿನೂ ಇರಬೇಕು, ಮತ್ತೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಗುಣ ಸಾಹಿತ್ಯಕ್ಕೆ ಇರಬೇಕು. ಅದಕ್ಕೋಸ್ಕರನೇ ನಾನು ಜಯಲಕ್ಷ್ಮಿಯವರನ್ನ ಅವರ ಜೀವನವನ್ನು ಆಧಾರವಾಗಿಟ್ಕೊಂಡು ಒಂದು ಕಾದಂಬರಿಯನ್ನ ಬರೆದೆ, ಅದು ಅಗ್ನಿಕುಂಡದಿಂದ ಬಂದ ಚೇತನ ಅಂತ. ಅದರಲ್ಲಿ ನಾನು ಯಾಕೆ ಆ ಕಾದಂಬರಿಯನ್ನ ಬರೆದೆ ಅಂದ್ರೆ, ಆ ಕಾದಂಬರಿ ಎಲ್ಲ ಮಹಿಳೆಯರಿಗೆ ಒಂದು ದಾರಿದೀಪ ಆಗ್ಬೇಕು. ಏನು ಇವತ್ತು ಜಯಲಕ್ಷ್ಮಿಯವರು ಕಷ್ಟಪಟ್ಟು ಸಂಸಾರ ಮಾಡಿ ಆಸಿಡ್ ಅಟ್ಯಾಕ್ ಆಗಿ ಆಮೇಲೆ ಅವ್ರದ್ದು ಜೀವನ ಸ್ಟಾರ್ಟ್ ಆಗೋದು. ಅವರು ಮಾತಾಡ್ತಾರೆ, ಅದು ಅವರು ಮರುಜನ್ಮ ಪಡೆದ ನಂತರ ಅವ್ರು ಹೆಂಗೆ ಸಮಾಜದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡ್ರು ಅನ್ನೋದು ಇಲ್ಲಿ ಬಹಳ ಮುಖ್ಯ. ಅದನ್ನ ಜಯಲಕ್ಷ್ಮಿ ಅವರು ಹೇಳ್ತಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ಇವತ್ತು ಮಹಿಳೆಯರಿಗಾಗಿ, ಮಹಿಳೆಯರ ಸಬಲೀಕರಣಕ್ಕಾಗಿ, ಅವರು ಅವರೇ ಮಾತಾಡ್ಲಿ ಅಂತ ಅವರು ಹೇಳ್ತಾರೆ.
ಮೇಡಮ್, ಈಗ ಹೊರಗಿನವರಿಂದ ಆಗುವಂಥ ದೌರ್ಜನ್ಯಕ್ಕೆ ಒಂದು ತೂಕ ಆದರೆ, ಸಹ ಮನುಷ್ಯನಿಂದ ಆಗುವಂಥ ದೌರ್ಜನ್ಯಕ್ಕೆ ಇನ್ನೊಂದು ತೂಕ. ಅಂದರೆ ಯಾರನ್ನ ನಾವು ನಂಬಿರ್ತೀವಿ, ಯಾರ ಜೊತೆಯಲ್ಲಿ ನಾವು ಬಾಳನ್ನು ಹಂಚ್ಕೊಂಡಿರ್ತೀವೋ ಅವರೇ ನಮ್ಮ ಮೇಲೆ ದೌರ್ಜನ್ಯ ಎಸಗಿದಾಗ ಅದು ದೊಡ್ಡ ಆಘಾತ. ಸೊ ಆ ಆಘಾತವನ್ನು ನೀವು ಹೇಗೆ ಸಹಿಸಿದ್ರಿ, ಅದನ್ನು ಹೇಗೆ ಮೆಟ್ಟಿ ನಿಂತ್ರಿ, ಮತ್ತು ಇವತ್ತು ನೀವು ಒಂದು ಸಂಘಟನೆಯನ್ನು ಮುನ್ನಡೆಸ್ತಾ ಇದ್ದೀರಾ. ಸೊ ಆ ಸಂಘಟನೆಯನ್ನು ಮಾಡುವಾಗ ಉಂಟಾದಂಥ ಅಡೆತಡೆಗಳಾಗಿರ್ಬೋದು, ಸೊ ಅದಕ್ಕೆ ನಿಮಗೆ ಯಾವ ರೀತಿ ಸಮಾಜದಿಂದ ಆಗಿರ್ಬೋದು ಅಥವಾ ಕುಟುಂಬದಿಂದ ಅದೇನೋ ಸಹಕಾರ ಸಿಗ್ತಾ? ಮೊದಲು ನಿಮ್ಗೆ ಆದಂಥ ಆಘಾತದ ಬಗ್ಗೆ ಹೇಳಿ, ನಂತರ ನಿಮ್ಮ ಸಂಘಟನೆ ಬಗ್ಗೆ ಹೇಳಿ.
ನನಗೆ ಈಗ ಬೇರೆ ನಮ್ಮ ಈ ಆಸಿಡ್ ದಾಳಿಗೊಳಗಾಗಿರ್ತಕ್ಕಂಥ ಮಹಿಳೆಯರು ಸುಮಾರು ನಮ್ಮ ಕರ್ನಾಟಕದಲ್ಲಿ ಅರವತ್ತೈದು ಜನ ಇದ್ದಾರೆ. ಅರವತ್ತೈದು ಜನದಲ್ಲೂ ಒಬ್ಬೊಬ್ರಿಗೂ ಒಂದೊಂದು ಕಾರಣಕ್ಕೆ ಆಸಿಡ್ ದಾಳಿ ಆಗಿದೆ. ಗಂಡನಿಂದ ಆಸಿಡ್ ದಾಳಿಗಾಗಿರ್ತಕ್ಕಂಥ ಮಹಿಳೆಯರೇ ಹೆಚ್ಚು ಇದ್ದಾರೆ. ಯಾಕೆ ಕಟ್ಕೊಂಡ ಗಂಡ ತನ್ನ ಹೆಂಡತಿನ ಸುಮಾರು ಏನು ಒಂದು ಅನುಮಾನದ ದೃಷ್ಟಿಯಲ್ಲಿ ಇರ್ಬೋದು, ಮತ್ತೆ ನನ್ನ ಹೆಂಡತಿನ ಬೇರೆಯವ್ರು ನೋಡ್ತಾರೆ ಅನ್ನೋ ಒಂದು ಕಾರಣಕ್ಕೂ ಇರ್ಬೋದು, ಇಲ್ಲ ಹೆಂಡತಿ ಸುಂದರವಾಗಿದ್ದಾಳೆ ಅವಳು ಬೇರೆ ಯಾರ ಜೊತೆಲಾದ್ರೂ ಹೋಗ್ತಾಳೆ ಅನ್ನೋದು ಕಾರಣ ಇರ್ಬೋದು. ಹಿಂಗೆ ಸುಮಾರು ಕಾರಣಗಳು ಹೆಂಗಸರ ಮೇಲೆ ಗಂಡಂದಿರು ಹಾಕಿರ್ತಕ್ಕಂಥದ್ದು. ಹೆಚ್ಚಿನದಾಗಿ ಗಂಡಂದಿರು ಹಾಕಿರೋದು ನಿಜವಾಗ್ಲೂ ಅದು ನೆನೆಸ್ಕೊಂಡ್ರೆ ನಮ್ಗೆ ಈಗ್ಲೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆಂದ್ರೆ ಅದು ನನ್ನ ಜೀವನದಲ್ಲೂ ನನ್ನ ಗಂಡನಿಂದಲೇ ಆಸಿಡ್ ದಾಳಿ ಆಗಿರೋದು. ಹಾಗಾಗಿ ಈ ಆಸಿಡ್ ದಾಳಿ ಆದ ನಂತರ ನಾನು ಮುಂಚೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಮನೆಗೆ ನಾಲ್ಕು ಗೋಡೆ ಮಧ್ಯ ಅಷ್ಟೇ ಸೀಮಿತವಾಗಿದ್ದೆ. ಆದ್ರೂ ಸೀಮಿತವಾಗಿದ್ದ ಕೂಡ ನಮ್ಮ ಅನ್ನ ನಾನು ದುಡ್ಕೊಂಡು ತಿನ್ನೋವಷ್ಟು ಶಕ್ತಿ ನನ್ನಲ್ಲಿತ್ತು. ಯಾಕೆಂದ್ರೆ ಒಂದು ಕ ನಮ್ಮ ಒಂದು ನೇಯ್ಗೆ ಕೆಲಸ ಕೂಡ ನಾನು ಮಾಡ್ತಾ ಇದ್ದೆ. ಇದೇ ರೀತಿ ನೇಯ್ಗೆ ಕೆಲಸ ಮಾಡ್ತಾ ನನ್ನ ಮಕ್ಕಳನ್ನ ಕೂಡ ನಾನು ಅವ್ರನ್ನ ಸಾಕೊಂಡು ಜೀವನ ಮಾಡ್ಕೊಂಡಿದ್ದಾಗ ಇವಳು ಯಾವುದೇ ರೀತಿ ಏನೇ ಅವಳಿಗೆ ಇಷ್ಟೆಲ್ಲ ನನ್ನ ಮೇಲೆ ಅಟ್ಯಾಕ್ ಆದ್ರೂ ಕೂಡ ಇವಳು ನಿಂತು ಇವಳು ಮಕ್ಕಳನ್ನ ಇವಳು ಜೀವನ ಮಾಡ್ತಾ ಇದ್ದಾಳಲ್ಲ, ಇವಳು ನನ್ನ ಕಾಲನೇ ಇಡಬೇಕು, ಈ ತರ ಇರ್ಬೇಕಾಗಿತ್ತಲ್ಲ ಒಂದು ಒಂದು ಮನಸ್ಥಿತಿ ಅಂತ ಕೆಟ್ಟ ಮನಸ್ಥಿತಿ ಮೇಲೆ ನನ್ನ ಮೇಲೆ ದೌರ್ಜನ್ಯ ನಡೆಸ್ತಾ. ಆದ್ರೂ ಕೂಡ ನಾನು ಇಷ್ಟು ದೌರ್ಜನ್ಯ ಆದ್ರೂ ಕೂಡ ನಾನು ನಮ್ಮ ತಾಯಿ ಮನೆಗೂ ಕೂಡ ನಾನು ಹೋಗಿರ್ಲಿಲ್ಲ. ಆದ್ರೆ ಹೇಳ್ತಾರಲ್ಲ ಅವಾಗ ಯಾವುದೇ ಕೂಡ ತವ್ರ ಮನೆಗೆ ಮದುವೆ ಮಾಡ್ಕೊಟ್ಮೇಲೆ ಮಕ್ಳು ಹೆಣ್ಮಕ್ಳುಗಳು ತವ್ರ ಮನೆಗೆ ಬರಬಾರ್ದು, ಏನೇ ಕಷ್ಟ ಆದ್ರೂ ಏನೇ ನಷ್ಟ ಆದ್ರೂ ಅವಳು ಗಂಡನ ಮನೆಯಲ್ಲೇ ಇರ್ಬೇಕು ಅನ್ನೋದೊಂದು ಸಿದ್ಧಾಂತ. ಅದು ಓಜ ಹಿರೀಕರಲ್ಲಿದೆ. ಈಗ ಇತ್ತೀಚೆಗಿಲ್ಲ, ಒಬ್ಬೊಬ್ರು ಮಕ್ಳು ಇರ್ತಾರೆ, ಅವರು ನನ್ನ ಮಗಳು ನಮ್ಮ ಮನೇಲಿ ಇರ್ಲಿ, ಏನೂ ಇಲ್ದಿರ ನನ್ನ ಮಗಳು ನನ್ನ ಮನೆಗೆ ಬಂದ್ಬಿಡ್ಲಿ ಅನ್ನೋರು ಸುಮಾರು. ಯಾಕೆಂದ್ರೆ ಇದೆಲ್ಲ ನಾವು ಈಗಲೂ ಕೂಡ ನಾನು ಹೆಣ್ಮಕ್ಳ ಮೇಲೆ ನಡೀತಕ್ಕಂಥ ದೌರ್ಜನ್ಯನ ಕೌನ್ಸಿಲಿಂಗ್ ಮಾಡ್ತೀನಿ. ಅದರಿಂದ ಇದೊಂಚೂರು ಉದಾಹರಣೆ ಹೇಳ್ತಾ ಇದ್ದೀನಿ. ನನಗೆ ಟೈಮು ಜಾಸ್ತಿ ಇಲ್ಲ, ನನ್ನ ಒಂದು ಇದನ್ನೇ ನಾನು ಹೇಳ್ತೀನಿ. ಈಗ ಅಷ್ಟೆಲ್ಲ ಆದ್ರೂ ಕೂಡ ನಾನು ನನ್ನ ಗಂಡ ಇಷ್ಟಾದ್ರೂ ಕೂಡ ನಾನ್ ಮಾಡೇ ಇಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಅವನು ತನ್ನ ಸಮರ್ಥ ಸಮರ್ಥಿಸ್ಕೊಂಡ ಅವನು. ನಾನು ನಮ್ಮ ತಾಯಿ ಮನೆಗೆ ಹೋಗ್ದರೆ ಆ ಆಸಿಡ್ ದಾಳಿ ನಂತರ ನಾನು ಅವತ್ತಿಂದ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ನನ್ನ ಮಗ ಇನ್ನ ಚಿಕ್ಕ ಮಗ, ಆ ಸಂಜೆ ಒಂಬತ್ತುವರೆನಲ್ಲಿ ನನ್ಗೆ ಆಸಿಡ್ ದಾಳಿ ಆದಾಗ ಆಗ್ಲೇ ಇಲ್ಲ. ಎಷ್ಟು ಅದು ಆಸಿಡ್ ಅನ್ನೋದು ಏನು ಅಂತ ಎಲ್ರಿಗೂ ಗೊತ್ತಿದೆ, ಆದ್ರೆ ನಮ್ಮ ಅನುಭವ ತುಂಬಾ ನನಗೆ ನೋವಾಗುತ್ತೆ. ಅದು ಉರಿ ಹೊಡೆತ ತುಂಬಾ ಇದಾಗಿದ್ದಾಗ ನನ್ನ ಮಗ ಬಂದ, ನನ್ನ ಮಗ ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಕ್ಕೂ ಅವಾಗ ಅಷ್ಟು ಜನ ಯಾರು ಕೂಡ ಬರ್ತಾ ಇರ್ಲಿಲ್ಲ ಜನಗಳು. ಆ ಪರಿಸ್ಥಿತಿನಲ್ಲಿ ನನ್ನ ಪರಿಸ್ಥಿತಿ ಮೂರು ದಿವಸ ಆದ್ರೂ ಕೂಡ ನಾನು ಅನ್ಕಾನ್ಶಿಯಸ್, ನನಗೆ ಗೊತ್ತೇ ಇಲ್ಲ, ನನಗೆ ಏನಾಯ್ತು ಅನ್ನೋದೇ ಗೊತ್ತಿಲ್ಲ, ಆ ರೀತಿ ಇದ್ದೆ. ಮನೆಯಲ್ಲಿ ತವ್ರ ಮನೆಯವರು ಕೂಡ ತವ್ರ ಮನೆಯವರು ಬರ್ಲಿಲ್ಲ. ನಮ್ಮ ಮಗ ಒಬ್ಬ ಇನ್ನ ಚಿಕ್ಕ ಮಗ ಚಿಕ್ಕ ಮಗಳು ಮಾತ್ರ ಇದ್ರು. ಆ ಪರಿಸ್ಥಿತಿನಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ನನ್ನನ್ನು ಅಡ್ಮಿಟ್ ಮಾಡಿದ್ರು. ಮಾಡಿದ್ರು ಕೂಡ ಏ ಇವ್ರೇನು ಏನು ಇವರು ಜೀವಂತವಾಗಿದ್ದವರೋ ಇಲ್ವೋ ಗೊತ್ತಿಲ್ಲ, ಇವ್ರನ್ನ ನೋಡೋಣ, ಯಾರು ಡಾಕ್ಟರ್ಗಳು ಕೂಡ ಬರ್ತಾ ಇರ್ಲಿಲ್ಲ ಆ ಸನ್ನಿವೇಶದಲ್ಲಿ. ಮೂರು ದಿವಸ ಆದ ನಂತರ ನನಗೆ ಒಂದು ಕ್ರೈಮ್ ಸ್ಟೋರಿ ಬಂದ ಮೇಲೆ ನನಗೆ ಟ್ರೀಟ್ಮೆಂಟು ಶುರುವಾಯಿತು. ಆ ಟ್ರೀಟ್ಮೆಂಟ್ ಶುರುವಾದ್ಮೇಲೆ ನನ್ನ ಗಂಡ ಆವಾಗ ನನಗೆ ಆ್ಯಸಿಡ್ ದಾಳಿ ಹಾಕ್ಬಿಟ್ಟು ಎಲ್ಲೋ ಬೇರೆ ಅಂದರೆ ಊರು ಬಿಟ್ಟೆ ಹೋಗಿದ್ದ. ಅಂದರೆ ನನಗೆ ಯಾರ ಮನೆಯಲ್ಲ ಹಿಂಗೆ ಕೂತಿದ್ದೆ, ಬಂದು ಏಕಾಏಕಿ ಅದು ಏನು ಒಂದು ದೊಡ್ಡ ಒಂದು ಇದು ಬಟ್ಟಲಿನಲ್ಲಿ ಬಂದು ರಾತ್ರಿ ನನ್ನ ಮೇಲೆ ಆಸಿಡ್ ದಾಳಿ ಹಾಕ್ತಾನೆ. ಅದು ಬೇರೆಯವ್ರ ಮನೆಯಲ್ಲಿ ಕೂತಾಗ ಅವಾಗ ಚಂದ್ರಿಕಾ ಸೀರಿಯಲ್ ಬರ್ತಾ ಇತ್ತು. ಆ ಚಂದ್ರಿಕಾ ಸೀರಿಯಲ್ ಬರ್ತಿದ್ದಾಗ ಅವಳು ಆಸಿಡ್ ಹಾಕಿದ್ರು. ಅವಳು ಮುಖ ಯಾವ ರೀತಿ ಆಗುತ್ತೆ ಅಂತ ನೋಡ್ತಾ ಕೂತಿದ್ದಾಗ ನನ್ನ ಮೇಲೆ ಆ ದಾಳಿ ಆಯಿತು. ಅವಾಗ ಗೊತ್ತಾಯ್ತು ಅದು ಆಸಿಡ್ ದಾಳಿ ಏನು ಅನ್ನೋದು. ಅವಾಗ ನನಗೆ ಮನವರಿಕೆ ಆಯಿತು.
ಮೇಡಮ್, ಈಗ ನೀವೊಂದು ಸಂಘಟನೆಯನ್ನ ಕಟ್ಟಿದ್ದೀರಾ, ಗೆಳತಿ ಅನ್ನೋ ಒಂದು ಸಂಘಟನೆಯನ್ನ ಕಟ್ಟಿದ್ದೀರಿ. ಅದರಲ್ಲಿ ನಿಮ್ಮ ರೀತಿಯಲ್ಲೇ ದೌರ್ಜನ್ಯಕ್ಕೆ ಒಳಗಾದಂತಹ ಸಂತ್ರಸ್ತರಿಗೆ ಪುನರ್ವಸತಿ ಕಲ್ಪಿಸುವಂತಾಗಿರ್ಬೋದು, ಈ ರೀತಿಯ ಎಲ್ಲ ಕೆಲಸಗಳನ್ನು ಅವರ ಅಭಿವೃದ್ಧಿಗಾಗಿ ಮಾಡ್ತಾ ಇದ್ದೀರಾ. ಈ ರೀತಿ ಮಾಡಬೇಕಾದ್ರೆ ನಿಮಗೆ ಹಲವು ಜನರ ಜೊತೆ ಒಡನಾಡಬೇಕಾಗಿರುತ್ತೆ. ಉದಾಹರಣೆಗೆ ಸಂತ್ರಸ್ತರಾಗಿರ್ಬೋದು, ಅವರ ಕುಟುಂಬ ಆಗಿರ್ಬೋದು, ಅಥವಾ ಇಲಾಖಾ ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರು, ಇವರೆಲ್ಲರ ಜೊತೆ ಒಡಗೂಡಿ ಕೆಲಸ ಮಾಡಬೇಕಾಗುತ್ತೆ. ಸೊ ಆ ದಾರಿಯಲ್ಲಿ ನಿಮ್ಮ ಕಷ್ಟ ನಷ್ಟಗಳೇನು, ನಿಮಗೆ ಬೆಂಬಲ ಸಿಗ್ತಾ ಇದೆಯಾ, ಸೊ ಮುಂದಿನ ನಿಮ್ಮ ಯೋಜನೆಗಳೇನಿರುತ್ತೆ ಅನ್ನೋದ್ರ ಬಗ್ಗೆ.
ನಾನು ಈ ಸಂಘಟನೆ ಈ ಜಾಗದಲ್ಲಿ ಬಂದು ಕೂತಿದ್ದೀನಿ ಅಂತಂದ್ರೆ ನಿಜವಾಗ್ಲೂ ನಾನು ಮಾಡ್ತಕ್ಕಂಥ ಒಂದು ಸಂಘಟನೆ ನನಗೆ ಸ್ಫೂರ್ತಿಯಾಗಿದೆ. ಯಾಕೆಂದ್ರೆ ನನ್ನ ಆಸಿಡ್ ದಾಳಿ ಆದಾಗ ನಿಜವಾಗ್ಲೂ ಈಗ ನಾವು ಏನು ಕಾನೂನುಗಳು ತಂದಿದ್ದೀವಿ, ಆ ದಿನ ನನಗೆ ಆಸಿಡ್ ಅಟ್ಯಾಕ್ ಆದಾಗ ಯಾವುದೇ ರೀತಿ ಕಾನೂನುಗಳು ಇರಲಿಲ್ಲ, ಯಾವುದೇ ರೀತಿಯ ಧನ ಸಹಾಯ ಇರಲಿಲ್ಲ, ಯಾವುದೇ ಅಧಿಕಾರಿಗಳು ಕೂಡ ನಮ್ಮನೆ ಹತ್ರ ಬಂದಿರಲಿಲ್ಲ ಆ ದಿನ. ಇವತ್ತಿನ ದಿನ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆಸಿಡ್ ದಾಳಿ ಆದ ತಕ್ಷಣನೇ ಅವ್ರಿಗೆ ಪರಿಹಾರ ಅಂತ ಅಲ್ಲ, ಆಗದು ಬೇಡ, ಆ ಪರಿಹಾರ ಅಂತ ಮಹಿಳಾ ಆಯೋಗನೇ ತಕ್ಷಣ ಓಡಿ ಬರುತ್ತೆ. ಒಂದು ಆ ಹುಡುಗಿಗೆ ತಕ್ಷಣ ಪರಿಹಾರ ಒಂದು ಲಕ್ಷ ಪರಿಹಾರ ಅಂತ ಕೊಡ್ತಾರೆ. ಈಗ ಆಸಿಡ್ ದಾಳಿ ಆದ ನಂತರ ಅವಳ ಸರ್ಜರಿಗೆ ಅಂತ ಅವಳ ಏನು ಪರ್ಸೆಂಟೇಜ್ ಅಂತ ಇರುತ್ತೆ, ಆ ಎಪ್ಪತ್ತೈದು ಪರ್ಸೆಂಟ್ ಆದ್ರೆ ಐದು ಲಕ್ಷ, ತರ್ಟಿ ತರ್ಟಿ ಪರ್ಸೆಂಟ್ ಆದ್ರೆ ಎರಡು ಲಕ್ಷ, ಫಿಫ್ಟಿ ಪರ್ಸೆಂಟ್ ಆದ್ರೆ ಒಂದು ಎಂಟು ಲಕ್ಷ ಅಂತ ಪರಿಹಾರ ಘೋಷಣೆ ಮಾಡಿದೆ. ಅದನ್ನು ಘೋಷಣೆ ಮಾಡೋದಕ್ಕೆ ಕಾರಣ ಅದಕ್ಕೆ ನಾವು ಹೋರಾಡಿರ್ತಕ್ಕಂಥ ಫಲ ಅದು. ಮುಂಚೆ ನಿಜವಾಗ್ಲೂ ಮುಂಚೆ ನಾವು ಈ ಹೋರಾಟದ ಬರೋದಕ್ಕೆ ಕಾರಣ ಒಂದಿದೆ. ಒಂದು ಜನಶಕ್ತಿ ಟೀಮು ನಮ್ಮನೆಗೆ ಬಂದು ಅವತ್ತಿನ ದಿವಸ, ನೀವು ಜಯಲಕ್ಷ್ಮಿ ನೀವು ಒಳಗಡೆನೆ ಇದ್ರೆ ಯಾವುದೇ ಕಾರಣಕ್ಕಲ್ಲ ನಿನ್ನಂತ ಹೆಣ್ಮಕ್ಳು ಅದಕ್ಕೆ ಅದ್ರ ಖಾಲಿ ಮುಂಚೆನೆ ಆಸಿಡ್ ದಾಳಿಗಳು ಸುಮಾರು ಕಿರು ಬೆರಳೆಣಿಕೆಯಷ್ಟು ಅಷ್ಟೇ ಇತ್ತು. ಎರಡ್ ಸಾವಿರದ ಮೂರರ ನಂತರ ಆಸಿಡ್ ದಾಳಿಗಳು ತುಂಬಾ ಆಸಿಡ್ ದಾಳಿ ಆಯ್ತು. ಮೂರರಿಂದ ಸುಮಾರು ಇಪ್ಪತ್ತು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟನೇ ಇಸ್ವಿಗೆ ಸುಮಾರು ಆಸಿಡ್ ದಾಳಿಗಳಾಯ್ತು. ಅದನ್ನ ಸುಮಾರು ನೀವು ನೋಡಿದ್ದೀರಾ. ನಾವು ಎರಡ್ ಸಾವಿರದ ಮೂರರ ನಂತರ ನಮ್ಮ ಹೋರಾಟಗಳು ಶುರುವಾದ ನಂತರ ಆಸಿಡ್ ದಾಳಿ ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಹೋರಾಟ ನಿಜವಾಗ್ಲೂ ನಮ್ಮ ಒಂದು ಹೋರಾಟ ನಮಗಾದಂಥ ಪರಿಸ್ಥಿತಿ ಯಾವುದೇ ಹೆಣ್ಮಕ್ಳಿಗೂ ಬರಬಾರ್ದು. ನಮ್ಮ ಪರಿಸ್ಥಿತಿ ನನಗೆ ತುಂಬಾ ನನಗೆ ಅದನ್ನ ಇದು ಕೊಡ್ತೀವಿ. ಯಾಕೆಂದ್ರೆ ನಮ್ಮನೇಲಿ ತುಂಬಾ ಒಂದು ಮಧ್ಯಮ ವರ್ಗದ ಜನರು ನಾವು. ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದ್ರೆ ದುಡ್ಡು ಇರ್ತಿರ್ಲಿಲ್ಲ, ಒಂದು ಏನೇ ಮಾಡ್ಬೇಕು ಅಂದ್ರೆ ದುಡ್ಡು ಇರ್ತಿರ್ಲಿಲ್ಲ. ಅದನ್ನೆಲ್ಲ ಸರ್ ಡಾಕ್ಟರ್ ಸುರೇಶ್ ಸರ್ ಹೇಳ್ತಾರೆ. ನನ್ನ ಒಂದು ಹೋರಾಟ ಈಗಲೇ ನಿಜವಾಗ್ಲೂ ಚಿಕ್ಕದಾಗಿ ಬಂದಿದ್ದು. ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ವಿಧವಾ ವೇತನ, ಮತ್ತೆ ಹಿರಿಯರಿಗೆ ಹಿರಿಯ ನಾಗರಿಕರ ವೇತನ, ಒಂದು ಅಂಗವಿಕಲರ ವೇತನ, ಈ ಥರದ್ದು ಚಿಕ್ಕ ಪುಟ್ಟ ನನ್ನ ಕೈಲಾದಷ್ಟು ಸಹಾಯ ಮಾಡ್ಕೊ ಬಂದೆ. ಯಾಕೆಂದ್ರೆ ನಾನು ಆಸಿಡ್ ದಾಳಿ ಆದ್ರೂ ಕೂಡ ನಾನು ಒಳಗಿರೋದಕ್ಕೆ ಇಷ್ಟಪಡ್ಲಿಲ್ಲ. ಹೇಳಿದ್ದ ಯಾಕೆ ಅಂತಂದ್ರೆ, ನಾನು ಆಸಿಡ್ ದಾಳಿ ಆದಾಗ ನನ್ನ ಗಂಡ ಹೇಳ್ತಾ ಇದ್ದ, ನೀನು ಒಳಗಡೆನೆ ಇರ್ಬೇಕು, ಒಳಗಡೆಗೆ ಕೊಳಿಬೇಕು, ನೀನ್ ಹಂಗ್ ಮಾಡ್ತೀನಿ ಅಂತ ನನಗೆ ಮುಂಚೆ ಒಂದು ಮಾತು ಹೇಳಿದ್ದ. ಅದೊಂದು ಮಾತು ನನ್ನ ಮನ್ಸಲ್ಲೇ ಇಟ್ಕೊಂಡು ನಾನು ಒಳಗಿರೋದೇ ಬೇಡ, ನಾಲ್ಕು ಜನ ಚೆನ್ನಾಗಿದ್ರು ಅಷ್ಟೇನೆ, ನಾನು ಹಿಂಗಿದ್ರು ಅಷ್ಟೇನೆ, ಹೊರಗಡೆನೆ ನಾನು ನಾಲ್ಕು ಜನದ ಜೊತೆನೇ ಇರ್ಬೇಕು ಅಂತ ಹೇಳಿ ಪಣ ತೊಟ್ಟು ನಾನು ಎಲ್ಲ ಮಹಿಳೆಯರಿಗಾಗಿರ್ಬೋದು, ಗಂಡ್ಮಕ್ಳಿಗಾಗಿರ್ಬೋದು, ಎಲ್ರಿಗೂ ಒಂದು ಹೋರಾಟದ ಮುಖಾಂತರ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂತ ನಾನು ಸಮಾಜದಲ್ಲಿ ಗುರುತಿಸ್ಕೊಂಡೆ.
ಸರ್, ಪ್ರಶ್ನೆ ನಿಮಗೆ. ನೀವಾಗಲೇ ಹೇಳಿದ್ರಿ ಏನು ಜಯಲಕ್ಷ್ಮಿ ಮೇಡಮ್ ಅವರಿಗೆ ಆಸಿಡ್ ದಾಳಿ ಆದ ನಂತರ ಮಾಧ್ಯಮಗಳು ಯಾವ ರೀತಿ ಪಾತ್ರವನ್ನು ವಹಿಸಿದ್ರು, ಮತ್ತು ಆ ಮಾಧ್ಯಮಗಳು ಇವರ ಒಂದು ದೌರ್ಜನ್ಯವನ್ನು ಬೆಳಕಿಗೆ ತಂದ ನಂತರ ಯಾವ ರೀತಿ ಅವರಿಗೆ ನೈತಿಕವಾಗಿ ಬೆಂಬಲ ಸಿಕ್ತು ಅನ್ನೋದನ್ನು ನಮಗೆ ಹೇಳಿದ್ರಿ. ಈಗಾಗಲೇ ನೀವು ಹೇಳಿದಾಗೆ ನೀವು ಅಲೆಮಾರಿ ಜನಾಂಗದ ಹಿಂದುಳಿದ ಹೆಣ್ಣು ಮಕ್ಕಳ ಬಗ್ಗೆ ತುಂಬ ಬರೆದಿದ್ದೀರಾ. ಸೊ ಈ ರೀತಿ ಸಂತ್ರಸ್ತರ ದೌರ್ಜನ್ಯಕ್ಕೆ ಒಳಗಾದ ಈ ರೀತಿ ಅಲೆಮಾರಿ ಹೆಣ್ಣು ಮಕ್ಕಳ ಬಗ್ಗೆ ನೀವು ಬರೆದಾಗ ಆ ವಿಷಯ ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪಿತ ಅಂದರೆ ಸರ್ಕಾರದ ಹಂತಕ್ಕೆ ಹೋಯ್ತಾ, ನಿಯಮಗಳು ಬದಲಾದ್ವಾ, ಪಾಲಿಸಿಗಳು ಬದಲಾದ್ವಾ, ಆ ಒಂದು ಬದಲಾವಣೆಯಿಂದ ಅವರ ಒಂದು ಸಮಗ್ರ ಬೆಳವಣಿಗೆಗೆ ಏನಾದರೂ ಅನುಕೂಲ ಆಯ್ತಾ ಮಾಧ್ಯಮಗಳ ಮುಖಾಂತರ, ಅಥವಾ ಪ್ರಿಂಟ್ ಮೀಡಿಯಾ ಇರಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿ, ಸೊ ಇವುಗಳ ಮುಖಾಂತರ ಸರ್ವತೋಮುಖ ಬೆಳವಣಿಗೆಗೆ ಏನಾರು ಸಹಕಾರಿ ಆಯ್ತಾ?
ಮ್ಯಾಮ್, ಲಾಂಜ್ ರೂಮ್ ಅಂದರೆ ಬೋರ್ಡ್ ರೂಮಾ ಅಥವಾ ಬೇರೆ ಲಾಂಜ್ ಇದೆಯಾ ಮ್ಯಾಮ್?
Authors lounge.
Madam, ನಾನು ತಿರುಗಾಟ ಅಂತ ಒಂದು ಅಂಕಣವನ್ನು ಶುರು ಮಾಡಿದೆ.
ಆಥರ್ಸ್ ಲಾಂಜ್ ರೂಮಾ? ಓಕೆ. ಅಲ್ಲಿ ಲಾಬಿ ಪಕ್ಕ ಇದೆಯಲ್ಲ ಅದಲ್ಲ?
ಅದರಲ್ಲಿ ಈ ಅಲೆಮಾರಿ
Okay, thank you.
ಏನಾದ್ರು ಇದ್ದರೆ come, I'll come.
ಸಮುದಾಯಗಳಲ್ಲಿ ಏನೆಲ್ಲ ಕಷ್ಟ ಅನುಭವಿಸ್ತಾ ಇದ್ದಾರೆ, ಅವರ ಸಮಸ್ಯೆಗಳೇನು, ಅವರ ಸಂಸ್ಕೃತಿ ಹೆಂಗೆ ನಾಶ ಆಗುತ್ತೆ, ಭಾಷೆ ಹೆಂಗೆ ನಾಶ ಆಗುತ್ತೆ, ಅದೇ ಥರ ಅಲೆಮಾರಿ ಮಹಿಳೆಯರಲ್ಲಿ ಏನೆಲ್ಲ ಅವರು ಕಷ್ಟಗಳನ್ನು ಅನುಭವಿಸ್ತಾರೆ, ಅದು ಕುಣಬಿ ಜನಾಂಗ ಇರ್ಬೋದು, ದೊಂಬಿದಾಸರು ಇರ್ಬೋದು, ಬೈಲ್ಪತ್ತರ್ ಇರ್ಬೋದು, ಈಗ ಅವೆಲ್ಲ ಚಿಕ್ಕ ಚಿಕ್ಕ ಸಮುದಾಯಗಳು.
No, we'll manage. Thank you.
ಅಲ್ಲಿ ಆ ಮಹಿಳೆಯರ ಸ್ಥಿತಿ ಹೇಗಿರುತ್ತೆ ಅಂದರೆ, ಅಡುಗೆನೂ ಮಾಡಬೇಕು, ಜೊತೆಗೆ ಹೊರಗಡೆ ಹೋಗಿ ಬೇಟೆ ಮಾಡೋದು ಅಥವಾ ಈಗ ಇತ್ತೀಚೆಗೆ ಅವರ ಅಲೆಮಾರಿ ವೃತ್ತಿಗಳೆಲ್ಲ ನಾಶ ಆದಮೇಲೆ ಸ್ವಲ್ಪ ದಿನ ಹಿಂದೂ ಕೂಡ ಅವರು ಏರ್ಪಿನ್ ಮಾರೋದು, ರಬ್ಬರ್ ಬ್ಯಾಂಡ್ ಮಾರೋದು, ಟೇಪ್ ಮಾರೋದು, ಇದೆಲ್ಲ ಕೆಲಸನ ಮಾಡ್ತಾಯಿದ್ರು ಗ್ರಾಮಾಂತರ ಪ್ರದೇಶದಲ್ಲಿ. ಅವರು ಸಾಕಷ್ಟು ಅವ್ರಿಗೆ ಒಂದು ಶೌಚಾಲಯ ವ್ಯವಸ್ಥೆ ಇರ್ತಿರ್ಲಿಲ್ಲ, ಬೇರೆ ಬೇರೆ ಕಡೆ ಶೆಡ್ಗಳೆಲ್ಲ ಹಾಕೊಂಡು ಜೀವನ ಮಾಡ್ತಾಯಿದ್ರು. ಮಳೆ ಬಂದರೆ ಮಕ್ಕಳನ್ನೆಲ್ಲ ಕಟ್ಕೊಂಡು ಕಷ್ಟಪಡಬೇಕಾಗಿತ್ತು. ಆ ಎಲ್ಲ ಪ್ರತಿಯೊಂದು ವಾರ ಕೂಡ ಒಂದೊಂದು ಅಲೆಮಾರಿ ಸಮುದಾಯಗಳ ಬಗ್ಗೆ ಬರಿತಾ ಬಂದಾಗ ಅದು ಸಮಾಜ ಕಲ್ಯಾಣ ಇಲಾಖೆಯಿಂದ ಹಿಡಿದು ಸರ್ಕಾರದ ಉನ್ನತ ಸಚಿವರವರೆಗೂ ಕೂಡ ಆ ಎಲ್ಲ ಸಮುದಾಯಗಳ ಕಷ್ಟಗಳು ರವಾನೆ ಆದವು. ವಿಶೇಷವಾಗಿ ಹೇಳಬೇಕು ಅಂದರೆ ಸತೀಶ್ ಜಾರಕಿಹೊಳಿ ಅವರು ಮಂತ್ರಿಗಳಾಗಿದ್ದಾಗ ನನ್ನನ್ನು ಕೂಡ ಮೀಟಿಂಗ್ ಕರೆದಿದ್ರು, ಅದು ಏನೇನು ಪರಿಹಾರ ಮಾಡ್ಬೋದು ಅಂತ. ನಾನು ಹೋಗೋಕ್ಕಾಗಲಿಲ್ಲ ಮೀಟಿಂಗಿಗೆ ಅಂತೇಳಿ ಸಚಿವರು ರಾತ್ರಿ ಹತ್ತುವರೆಗೆ ನನಗೆ ಫೋನ್ ಮಾಡಿ, ಮೀಟಿಂಗ್ ಇವಾಗ ಮುಗೀತು, ನಿಮ್ಮದು ಏನೇನು ಮಾಡಬೇಕಾಗತ್ತೆ ಆ ಸಮುದಾಯಗಳಿಗೆ ಅದನ್ನೆಲ್ಲ ಲಿಸ್ಟ್ ಔಟ್ ಮಾಡಿ ಅಂತೇಳಿ ನನ್ನ ಹತ್ರ ತರಿಸ್ಕೊಂಡು ಅವ್ರಿಗೆ ಒಂದು ವಸತಿ ಸೌಲಭ್ಯವನ್ನು ಕಲ್ಪಿಸ್ಕೊಡ್ಲಿಕ್ಕೆ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂತು ಸರ್ಕಾರ. ಅದೇ ಥರ ಮಹಿಳೆಯರಿಗೆ ವೃತ್ತಿಪರ ಕೆಲಸಗಳನ್ನು, ವೃತ್ತಿಪರ ಉದ್ಯೋಗಗಳನ್ನ ಮಾಡಲಿಕ್ಕೆ ಸಾಲ ಸೌಲಭ್ಯ ಕೊಡಲಿಕ್ಕೂ ಕೂಡ ಒಂದು ಯೋಜನೆಯನ್ನು ಜಾರಿಗೆ ತಂತು. ಅದೇ ಥರ ಮಲೆಮಾರಿ ಸಮುದಾಯದ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ ಏನೀಗ ವಸತಿ ಶಾಲೆಗಳಿದೆ ಅಲ್ಲಿ ವಿಶೇಷವಾದ ವಸತಿ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೀಗೆ ಹಲವಾರು ಸೌಲಭ್ಯಗಳನ್ನು ಆ ಸಮುದಾಯಕ್ಕೆ ಸರ್ಕಾರ ಮಾಡ್ತು. ಇದು ಇದು ಕೂಡ ಮಾಧ್ಯಮದ ಒಂದು ಮಾಧ್ಯಮದ ಒಂದು ಪರಿಣಾಮ. ಇದು ಮಾಧ್ಯಮಗಳ ಏನು ಪ್ರಭಾವ ಇದೆ, ಆ ಪ್ರಭಾವದಿಂದಾಗಿ ಆ ಮಹಿಳೆಯರಿಗೆ ಮತ್ತು ಆ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಸೌಲಭ್ಯಗಳು ಸಿಕ್ತು. ಈಗ ಜಯಲಕ್ಷ್ಮಿ ಅವರ ವಿಷಯದಲ್ಲೂ ಕೂಡ ಮಾಧ್ಯಮ ಅವರು ತುಂಬ ಕೆಲಸ ಮಾಡಿದ್ದಾರೆ. ಆದ್ರೆ ಅವ್ರು ಸ್ವಲ್ಪ ಭಾವನಾತ್ಮಕವಾಗ್ಬಿಟ್ರು, ಅವ್ರು ಮಾತಾಡೋಕೆ ಆಗ್ಲಿಲ್ಲ. ಅವರು ಏನು ಕೆಲಸ ನನ್ನ ನನ್ನ ಬಗ್ಗೆ ನಾನು ಜಾಸ್ತಿ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಅವರು ಏನು ಕೆಲಸ ಮಾಡಿದ್ದಾರೆ ಅಂದರೆ, ಅವ್ರಿಗೆ ಆಸಿಡ್ ಅಟ್ಯಾಕ್ ಆದಮೇಲೆ ಸುಮಾರು ಏನು ಕರ್ನಾಟಕದಲ್ಲಿ ಯಾರ್ಯಾರು ಆಸಿಡ್ ದಾಳಿಗೆ ಒಳಗಾಗಿದ್ರು ಅವ್ರನ್ನೆಲ್ಲರನ್ನು ಗುಂಪುಗೂಡಿಸ್ಕೊಂಡು ಗೆಳತಿ ಅಂತ ಹೇಳಿ ಒಂದು ಗುಂಪನ್ನ ಕಟ್ಕೊಂಡಿದ್ದಾರೆ. ಅದಕ್ಕೆ ಅವರೇ ಅಧ್ಯಕ್ಷರು. ಈಗ ಆ ಗೆಳತಿಯ ಮೂಲಕ ಸರ್ಕಾರದಲ್ಲಿ ಅದು ಮುಖ್ಯಮಂತ್ರಿಗಳ ಮುಂದೆ ಹೋಗಿ ನಿಂತ್ಕೊಂಡು ಅವರು ಅವರ ಬೇಡಿಕೆಗಳನ್ನ ಕೇಳಿದ್ದಾರೆ. ನಮಗೆ ಪರಿಹಾರ ಬರ್ತಿರ್ಲಿಲ್ಲ, ಪರಿಹಾರ ಕೊಡಬೇಕು. ಆ ಪರಿಹಾರ ಹೆಂಗೆ ಆಗಿದೆ ಅಂದ್ರೆ, ಇವಾಗ ಆರಂಭದಲ್ಲಿ ಬರೀ ಎರಡು ಲಕ್ಷ ಇದ್ದಂಥ ಪರಿಹಾರ ಇವರು ಹೋರಾಟ ಮಾಡಿದ್ಮೇಲೆ ಆ ಶೇಕಡ ಐವತ್ತಕ್ಕಿಂತ ಕಡಿಮೆ ಸುಟ್ಟ ಗಾಯಗಳಾಗಿದ್ರೆ ಹತ್ತು ಲಕ್ಷ, ಶೇಕಡ ಎಪ್ಪತ್ತಕ್ಕಿಂತ ಜಾಸ್ತಿ ಆಗಿದ್ರೆ ಹದಿನೈದು ಲಕ್ಷ ಪರಿಹಾರ ಈಗ ಬರ್ತಾ ಇದೆ. ಅದು ಜಯಲಕ್ಷ್ಮಿ ಅವರ ಒಂದು ಕೊಡುಗೆ ಅದು. ಆಮೇಲೆ ಈಗ ಅವರು ಏನ್ ಕೇಳ್ತಿದ್ದಾರೆ ಅಂದ್ರೆ, ಬರೀ ಆರ್ಥಿಕವಾಗಿ ಒನ್ ಟೈಮ್ ಸಹಾಯ ಮಾಡಿರಾಗಲ್ಲ, ಅವ್ರಿಗೆ ಜೀವನ ಮುಂದುವರಿಬೇಕು ಅಂದ್ರೆ ಸರ್ಕಾರಿ ಕೆಲಸದಲ್ಲೂ ಕೂಡ ಆ ಸವಲತ್ತುಗಳನ್ನ ಕೊಡಬೇಕು, ಒಂದು ಸರ್ಕಾರಿ ಉದ್ಯೋಗ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಅದು ಕೂಡ ಆಗುತ್ತೆ, ಸರ್ಕಾರ ಪರಿಗಣಿಸುತ್ತೆ. ಅದಕ್ಕೆ ಮಾಧ್ಯಮಗಳು ಮತ್ತು ನಾವೆಲ್ಲರೂ ಅವ್ರಿಗೆ ಸಹಕಾರಿಯಾಗಿ ನಿಂತಿದ್ದೀವಿ.
ಆ, ಅದೇ ಉದ್ದೇಶಕ್ಕೆ ನಾನು ಕಾದಂಬರಿಯನ್ನು ಬರೆದಿದ್ದು. ಕಾದಂಬರಿ ಉದ್ದೇಶ ಏನು ಅಂದ್ರೆ, ಅದು ಹೆಚ್ಚು ಜನರನ್ನು ತಲುಪಬೇಕು, ಮಹಿಳೆಯರಲ್ಲಿ ಜಾಗೃತಿ ಮೂಡಬೇಕು, ಮಹಿಳೆಯರಲ್ಲಿ ಒಂದು ಏನು ಈ ಕೌಟುಂಬಿಕ ದೌರ್ಜನ್ಯಗಳು ನಡೀತಾ ಇದ್ದಾವೆ, ಅದು ಸಣ್ಣದಿರ್ಬೋದು, ಪುಟ್ಟದಿರ್ಬೋದು, ದೊಡ್ಡದಿರ್ಬೋದು, ಅದನ್ನೆಲ್ಲ ಅನೇಕ ಜನ ಸಹಿಸ್ಕೊಂಡು ನಾಲ್ಕು ಗೋಡೆ ಮಧ್ಯೆನೇ ಜೀವನ ಮಾಡ್ತಾ ಇದ್ದಾರೆ. ಅವರು ಅದನ್ನೆಲ್ಲ ಅರ್ಥಕೊಬೇಕು. ಹೇಗೆ ಜಯಲಕ್ಷ್ಮಿ ಅವರು ಅಷ್ಟೆಲ್ಲ ಕ-, ಅವರು ಆಸಿಡ್ ದಾಳಿ ಒಂದೇ ಅಲ್ಲ ಅವ್ರು ಎದುರಿಸಿದ್ದು. ಮೊದಲು ಆ, ಸೀ- ಸೀಮೆ ಎಣ್ಣೆಯಿಂದ ಸುಟ್ಟು ಸಾಯಿಸಕ್ಕೆ ಪ್ರಯತ್ನ ಪಡ್ತಾರೆ ಅವರ ಯಜಮಾನರು. ನೆಕ್ಸ್ಟ್ ಏನ್ ಮಾಡ್ತಾರೆ, ಬ್ಲೇಡಲ್ಲಿ ಕೊಯ್ಯಕ್ಕೆ ನೋಡ್ತಾರೆ. ಮೂರನೇದು ನೇಣಾಕ್ತಾರೆ. ನೇಣಾಕ್ಬಿಟ್ಟು ಕೆಳಗಡೆ ಇಳಿಸ್ಬಿಟ್ಟು ಮಲಗಿಸ್ಬಿಟ್ಟು ಸಾವು ಅಂದ್ರೆ ಇದೇನಾ ಅಂತ ಕೇಳ್ತಾರೆ ಜಯಲಕ್ಷ್ಮಿ ಅವರು. ಸಾವು ಅಂದ್ರೆ ಇದೇನೆ. ಅಪರಾಧ ಏನು ಗೊತ್ತಾ, ಜಯಲಕ್ಷ್ಮಿ ಅವ್ರಿಗೆ ಇದೆಲ್ಲ ಆಗ್ಲಿಕ್ಕೆ ಅವ್ರ ಸೌಂದರ್ಯನೇ ಕಾರಣ, ಬೇರೆ ಏನೂ ಇರ್ಲಿಲ್ಲ. ಇನ್ನೊಂದು ವಿಶೇಷ ಅಂದ್ರೆ, ಅವರು ಎಸ್ ಎಲ್ ಸಿ ಪಾಸ್ ಆಗ್ತಾರೆ ಹದಿನಾರನೇ ವರ್ಷಕ್ಕೆ, ಹದಿನೇಳನೇ ವರ್ಷಕ್ಕೆ ಮದುವೆ ಮಾಡ್ಬಿಡ್ತಾರೆ. ಅವ್ರಿಗೆ ಸಮಾಜನೇ ಗೊತ್ತಿರ್ಲಿಲ್ಲ. ಇವ್ರದ್ದು ಎಸ್ ಎಲ್ ಸಿ ಪಾಸ್ ಆಗಿತ್ತು, ಯಜಮಾನರದ್ದು ಬರೀ ಎಂಟನೇ ಕ್ಲಾಸು ಏಳನೇ ಕ್ಲಾಸು ಓದಿದ್ರು, ಸೌಂದರ್ಯವಾಗಿದ್ರು, ಅವರು ಅಷ್ಟು ಸೌಂದರ್ಯ ಇರ್ಲಿಲ್ಲ. ಮದುವೆ ಆದ ಒಂದು ತಿಂಗಳಿಗೆ ದೌರ್ಜನ್ಯ ಸ್ಟಾರ್ಟ್ ಆಗುತ್ತೆ. ಆ ಎಲ್ಲ ದೌರ್ಜನ್ಯವನ್ನು ಅವರು ಒಂದೇ ಉದ್ದೇಶಕ್ಕೆ ಸಹಿಸ್ಕೊಂಡು ಬರ್ತಾರೆ. ನಮ್ಗೆ ಹೇಳ್ಬೇಕಾದ್ರೆ, ನಾ ಕಾದಂಬರಿ ಬಗ್ಗೆ ವಿಷಯವನ್ನು ತಗೊಬೇಕಾದ್ರೆ ಅವ್ರು ಹೇಳಿದ್ರು, ಸರ್ ಗಂಡ ಏನ್ ಮಾಡಿದ್ರು ಹೆಣ್ಣು ಮನೆಯಿಂದ ಹೊರಗಡೆ ಬರಬಾರ್ದು ಸರ್, ಸಂಸಾರದ ಗುಟ್ಟು ರೊಟ್ಟು ಅಂತ ರಟ್ಟು ಅಂತ ತಿಳ್ಕೊಂಡು ನನ್ನ ಮನೇಲೇ ಇದ್ದೆ. ಯಾವಾಗ ಈ ಆಸಿಡ್ ಅಟ್ಯಾಕ್ ಆಯ್ತು ಆಮೇಲೆ ನನ್ಗೆ ಅದು ಇಲ್ಲ ಬೇಡ, ನನ್ನ ಮೇಲೆ ಕೂತ್ಕೊಳೋದು ಬೇಡ, ನಂತರ ಎಷ್ಟು ಯಾರ್ಯಾರು ದೌರ್ಜನ್ಯಕ್ಕೊಳಗಾಗಿದ್ದಾರೆ ಅವ್ರ ಪರವಾಗಿ ಕೆಲಸ ಮಾಡ್ಬೇಕು ಅಂತ ಇವತ್ತು ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂದ್ರೆ, ಆ ಜ- ಇದ್ರ ಜೊತೆಗೆ ಗೆಳತಿ ಜೊತೆಗೆ ಸುಮಾರು ಸಂಸ್ಥೆಗಳಲ್ಲಿ ಅವರ ಅಧ್ಯಕ್ಷರು, ಅವರ ಅಂತರ್ಜಾತಿ ವಿವಾಹಗಳನ್ನ ಮಾಡ್ತಾ ಇದ್ದಾರೆ, ವಿಧವಾ ವಿವಾಹಗಳನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಯಾರು ಕೌಟುಂಬಿಕ ದೌರ್ಜನ್ಯದಲ್ಲಿ ಗಂಡ ಹೆಂಡತಿ ಮಧ್ಯೆ ಕಲಹ ಇರುತ್ತೆ ಅವರಿಬ್ರನ್ನು ಕರೆದು ಅವರೇ ಕೌನ್ಸಿಲಿಂಗ್ ಮಾಡ್ತಾರೆ. ಕೌನ್ಸಿಲಿಂಗ್ ಮಾಡಿ ಕೂಡ ಅವ್ರು ಸರಿ ಹೋಗಲ್ಲ ಅಂದ್ರೆ ಕಾನೂನು ಪ್ರಕಾರ ನೀವು ವಿಚ್ಛೇದನ ತಗೊಂಡು ಇಬ್ರು ಚೆನ್ನಾಗಿ ಜೀವನ ಮಾಡಿ ಅಂತಲೂ ಹೇಳ್ತಾ ಇದ್ದಾರೆ. ಅವ್ರ ವಿಷಯ ಬಹಳಷ್ಟಿದೆ, ಅವರೇ ಭಾವುಕರಾಗ್ಬಿಟ್ರು, ಅವರು ಹೇಳಕ್ಕಾಗ್ಲಿಲ್ಲ. ಅವರು ಇಡೀ ಮಹಿಳಾ ಸಂಕುಲಕ್ಕೆ ಒಂದು ಮಾರ್ಗದರ್ಶನ ಇದ್ದಂತೆ. ಯಾಕೆಂದ್ರೆ ಮಹಿಳಾ ಸಬಲೀಕರಣ ಬರೀ ಮಾತಾಡೋದಲ್ಲ, ಮಹಿಳೆಯರಲ್ಲೂ ಕೂಡ ಜಾಗೃತಿ ಬರಬೇಕು. ಆ ಜಾಗೃತಿ ಮತ್ತೆ ಆ ಸ್ಫೂರ್ತಿ ಜಯಲಕ್ಷ್ಮಿ ಅವರದು. ನಾವು ನಾವೇನಂದ್ರೆ ಈ ಈ ಏನು ಹಿಂದುಳಿದವರಿದ್ದಾರೆ, ಏನು ಮಹಿಳೆಯವರಿದ್ದಾರೆ, ಏನ್ ದೌರ್ಜನ್ಯ ನಡೀತಾ ಇದೆ, ಏನ್ ಸಬಲೀಕರಣ ಆಗ್ಬೇಕು, ಆ ನಿಟ್ಟಿನಲ್ಲಿ ನಮ್ದೊಂದು ಪುಟ್ಟ ಪ್ರಯತ್ನ, ಅದು ಬರವಣಿಗೆ, ಬರವಣಿಗೆ ಮೂಲಕ ಜನರನ್ನ ತಲುಪಬೇಕು ಅನ್ನೋದು ಉದ್ದೇಶ.
ಮಾಧ್ಯಮದಲ್ಲಿ ಒಂದು ಮಾತು ಪ್ರಚಲಿತ ಇದೆ, ಅಂದ್ರೆ ಬೆಳಕಿಗೆ ತರೋದು ಅಂತ. ಅಂದ್ರೆ ಅಂದ್ರೆ ಒಂದು ಯಾವುದೇ ಒಂದು ವಿಷಯವನ್ನ ನೀವು ಬೆಳಕಿಗೆ ತರಲಿಲ್ಲ ಅಂದ್ರೆ ಅದು ಕತ್ತಲೆಯಲ್ಲೇ ಇರುತ್ತೆ ಅಂತ. ಈಗ ಉದಾಹರಣೆಗೆ ಜಯಲಕ್ಷ್ಮಿ ಮೇಡಮ್ ಇವರ ಒಂದು ದೌರ್ಜನ್ಯವನ್ನ ನೀವು ನಿಮ್ಮ ಕಾದಂಬರಿ ಮೂಲಕ ಆಗಿರ್ಬೋದು ಅಥವಾ ಪ್ರಿಂಟ್ ಮೀಡಿಯಾದಿಂದ ಮುಖಾಂತರ ಬೆಳಕಿಗೆ ಬರಲಿಲ್ಲ ಅಂದ್ರೆ ಅದು ಕತ್ತಲೆಯಲ್ಲೇ ಇತ್ತು. ಸೊ ಹೀಗಾಗಿ ಮಾಧ್ಯಮಗಳ ಪಾತ್ರ ಎಷ್ಟು ಗುರುತರವಾದುದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. ಮಾಧ್ಯಮಗಳು ತಮ್ಮ ಧನಾತ್ಮಕ ವರದಿಯಿಂದ ಹೇಗೆ ಸಮುದಾಯದಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನ ಮತ್ತು ಜಾಗೃತಿಯನ್ನ ಮೂಡಿಸ್ಬೋದು ಜನರಲ್ಲಿ ಅನ್ನೋದನ್ನ ಇಲ್ಲಿವರೆಗೆ ಬಂದು ತಿಳಿಸ್ಕೊಟ್ಟಿದ್ದೀರಾ. ನಿಮಗೆ ಮೈಸೂರು ಸಾಹಿತ್ಯ ಸಂಭ್ರಮದ ಪರವಾಗಿ ಧನ್ಯವಾದ.